ಕರ್ನಾಟಕದ ಕೆಳದಿಯ ನೃಪನು ಕಾಶಿಯ ಮಣಿಕರ್ಣಿಕಾ ಘಾಟ್ನಲ್ಲಿ ಶಿಲಾಪಾವಟಿಗೆಯನ್ನು ಕಟ್ಟಿಸಿದ. ಕೆಳದಿಯ ನೃಪರು ಪರಂಪರಾಗತವಾಗಿ ವಿಜಯನಗರದ ಉದಯಕ್ಕೆ ಕಾರಣರಾದರ. ಇಕ್ಕೇರಿ ನೃಪ ಸಂತತಿ ಅವರದೇ ಆದ ರೋಚಕ ಕಥೆಯ ವೈಶಿಷ್ಟ್ಯಗಳನ್ನು ಹೊಂದಿದೆ. ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabindu Yoga Mandira, Shivamogga. ಕಳೆದ ಸಂಚಿಕೆಯಲ್ಲಿ ನಾನು ಕೆಳದಿಯ ಸಂಸ್ಥಾನದ ಸಂಸ್ಥಾಪಕನಾದ ಚೌಡಪ್ಪ ನಾಯಕನು ಕೆಳದಿಯಲ್ಲಿ ರಾಮೇಶ್ವರ ದೇವಸ್ಥಾನವನ್ನು ನಿರ್ಮಿಸಿದ ಕುರಿತು ಹೇಳಿದ್ದೆ. ಆ ನೃಪನು ಕಿಕ್ಕೇರಿ ಎಂಬ ನಗರವನ್ನು ನಿರ್ಮಿಸಿದುದನ್ನು ಈಗ ಹೇಳ್ತೇನೆ. ಕೆಳದಿಯ ಅರಮನೆಯಿಂದ ಬೇಟೆಗೆಂದು ಹೊರಟ ಚೌಡಪ್ಪ ನಾಯಕನಿಗೆ ಈಗ ಮೂಲೆ ಗುಂಪಾಗಿ ಇಕ್ಕೇರಿ ಅಘೋರೇಶ್ವರ ದೇವಾಲಯ ಮಾತ್ರ ಇದೆಯಲ್ಲ, ಆ ಸ್ಥಳದಲ್ಲಿ ಮೊಲವೊಂದು ತನ್ನ ಬೇಟೆ ನಾಯಿಯನ್ನು ಅಟ್ಟಿಸಿಕೊಂಡು ಬಂದುದನ್ನು ಕಂಡು ಇದು ಗಂಡು ಭೂಮಿ ಎಂದಂದುಕೊಂಡು ಆ ಸ್ಥಳವೇ ಮುಂದಿನ ಅನೂಚಾನವಾಗಿ ತನ್ನ ನೃಪ ಸಂತತಿಯ ಏಳ್ಗೆಯ ಭೂಮಿ ಅಂತ ಅಲ್ಲಿ ಶಾಲಿವಾಹನ ಶಕ 1430 ಅಂದರೆ ಕ್ರಿಸ್ತ ಶಕ 1507ರ ಪ್ರಜೋತ್ಪತ್ತಿ ಸಂವತ್ಸರದ ಮಾಘ ಶುದ್ಧ ಪಂಚಮಿಯಂದು ಮಹಾನಗರವೊಂದನ್ನೇ ಕಟ್ಟಿದುದನ್ನು ಕೆಳದಿ ನೃಪ ವಿಜಯ ಎಂಬ ತನ್ನ ಚಂಪು ಕಾವ್ಯದಲ್ಲಿ ಗ್ರಂಥದಲ್ಲಿ ಲಿಂಗಣ ಕವಿ ಹೀಗೆ ಹೇಳ್ತಾನೆ. ಇದು ತಾಂಪುಂಭೂಮಿಯ ನಿಪ್ಪುದನರಿದೊಡನಲ್ಲಿ ಕೋಂಟೆಯಂಬಲಿದು ಬಳಿ ಕದರೊಳಮ ಅರಮನೆಯ ನಿಂದ್ರನ ಸದನ ಕರಿಕ ಮನೆ ರಚನೆಗೈಸಿದನು ನಂವಿಂ ತುರುಷ್ಕರ್ಗಾಸ್ಪದ ಮಾಗದಂತು ಯುದ್ಧ ವಿರಚಿಸಿ. ಹೀಗೆ ಹೇಳ್ತಾನೆ ಲಿಂಗಣ ಕವಿ. ಚೌಡಪ್ಪ ನಾಯಕನಿಗೆ ಒಂದು ಅಮೃತಗಳಿಗೆಯಲ್ಲಿ ವಿಜಯನಗರದ ಅರಸು ಶ್ರೀಕೃಷ್ಣದೇವರಾಯನು ಶೋಭಾಕರ ವಿಲಸದು ಭಯ ಚಮರಸಂ ಸರನೇಜಂ ಎಂಬ ಪ್ರಶಸ್ತಿ ನೀಡಿ ಗಂಡ ಭೇರುಂಡ ಲಾಂಛನವನ್ನು ನೀಡಿ ಚಂದ್ರಗುತ್ತಿ ವಲಯದ ಅಧಿಕಾರವನ್ನು ನೀಡಿದನು. ವಿಜಯನಗರದ ಅರಸು ಶ್ರೀಕೃಷ್ಣದೇವರಾಯನು ನೀಡಿದ ಈ ಗಂಡಬೇರುಂಡ ಶಿಲ್ಪವನ್ನು ಈಗಲೂ ಕೂಡ ಸಹ ಕೆಳದಿಯ ವೀರಭದ್ರ ದೇಗುಲದ ಸೂರಿನಲ್ಲಿ ಮಹಾ ಅದ್ಭುತವಾಗಿ ಕೆತ್ತಿರುವುದನ್ನು ಕಾಣಬಹುದು. ಇಂತು ವಿರಾಜಿಸಿ ಕರ್ನಾಟಕ ಆಸ್ಥೇಯ ಪುತ್ರ ಶಾಲಿವಾಹನ ಶಕ 1436 ಅಂದರೆ ಕ್ರಿಸ್ತ ಶಕ 1513ರ ಶ್ರೀಮುಖನಾಮ ಸಂವತ್ಸರದ ಶ್ರಾವಣ ಶುದ್ಧ ದ್ವಾದಶಿಯಂದು ಚೌಡಪ್ಪ ನಾಯಕನ ನಿರ್ವಾಣವಾಯಿತು. ಆದರೆ ಅಲ್ಲಿಗೆ ಮುಗಿದು ಹೋಗಲಿಲ್ಲ ಕೆಳದಿಯ ನೃಪ ರಾಜ ಸಂತತಿ. ಪೂರ್ವದಲ್ಲಿ ರಾಜವಂಶದಲ್ಲಿ ರಾಜ ದೈವಾಧೀನನಾದರೆ ಸೂತಕ ಅಥವಾ ಮೈಲಿಗೆ ಅಂತ ಆ ಸಿಂಹಾಸನವನ್ನು ಒಂದು ದಿವಸಕ್ಕೂ ಖಾಲಿ ಬಿಡುವ ಹಾಗಿರಲಿಲ್ಲ. ಯಾಕೆಂದರೆ ಪಕ್ಕದ ರಾಜ್ಯದ ರಾಜರು ಪಾಳೆಯ ಅಥವಾ ಪಾಳೆಯಗಾರರು ಹದ್ದುಗಣ್ಣಿನಲ್ಲಿ ಕಾಯುತ್ತಾ ಸಿಂಹಾಸನ ಖಾಲಿ ಆದ ಮರುಕ್ಷಣವೇ ಸಿಂಹಾಸನ ಕಸಿದುಕೊಳ್ಳದೆ ಯತ್ನಿಸುತ್ತಾ ಇರುತ್ತಾರೆ. ಅದಕ್ಕೆಂದೇ ಚೌಡಪ್ಪ ನಾಯಕನ ನಿರ್ವಾಣದ ಮಾರನೇ ದಿನವೇ ಅಂದರೆ ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷ 1436 ಅಂದರೆ ಕ್ರಿಸ್ತ ಶಕ 1514ರ ಶ್ರೀಮುಖ ನಾಮ ಸಂವತ್ಸರ ಶ್ರಾವಣ ಶುದ್ಧ ತ್ರಯೋದಶೆಂದು ಇಕ್ಕೇರಿಯ ಅರಮನೆಯಲ್ಲಿ ಪಟ್ಟಾಭಿಷೇಕವಾಯಿತು. ಶ್ರೀ ಸದಾಶಿವರಾಯನಾಯಕನ ಪಟ್ಟಾಭಿಷೇಕ. ಸದಾಶಿವರಾಯಕನ ರಣೋತ್ಸಾಹವನ್ನು ಏನು ಕೇಳ್ತೀರಿ ಸಜ್ಜನರೇ? ಸ್ವತಃ ಕೃಷ್ಣದೇವರಾಯನೇ ವೀಳ್ಯ ಕೊಟ್ಟು ಕರ್ನಾಟಕದ ಅರಿಗಳಾದ ಅಹಮದಾಬಾದಿನ ಭೈರಿ ನಿಜಾಂ ಬಾದಶಾಹ ಫಿರೋಜ್ ಖಾನ್, ತಾಲಿದ್ ಖಾನ್, ಸಂಜನ್ ಖಾನ್, ಶಾಠೆ ಖಾನ್, ಮುನಿಲ್ ಖಾನ್, ದಸ್ತೂರ್ ಖಾನ್, ರಾವತ್ ಖಾನ್ ಎಲ್ಲರನ್ನು ಒಟ್ಟಿಗೆ ಜಮಖಂಡಿಯ ಯುದ್ಧದಲ್ಲಿ ಹಿಮ್ಮೆಟ್ಟಿಸಿ, ಎದುರಿಸಿ, ಹಿಮ್ಮೆಟ್ಟಿಸಿ, ಅವರನ್ನೆಲ್ಲ ಓಡಿಸಿ, ಅವರನ್ನು ಪತನಗೈಸಿ ಮತ್ತೆ ಅಲ್ಲಿ ಬಂದುದನ್ನು ಅವನು ಇವನು ಹೇಳ್ತಾನೆ, ಲಿಂಗಣ ಕವಿ ಹೇಳ್ತಾನೆ, ಕೆಲಬರ ಅನುಗ್ರ ಕುಂತ ತಹತಿಯುಂ ಕೆಲರಂ ನಿಜ ಖಡ್ಗಧಾರೆಯಿಂ ಕೆಲಬರನೊಳ್ ಕಠಾರಿ ಇರು ತೀವ್ರ ಮುಖಾಭಿ ವಿಘತಿ ಇಂ ಪುಡಿಗೈದನ ನೃಪಂ ಅಂತ ಹೇಳ್ತಾನೆ. ವಿಜಯನಗರದ ಅರಸರು ಅರಬ್ ದೇಶದಿಂದ ತರಿಸಲಾದ ಮಹೋಗ್ರ ಅರಬ್ಬಿ ಕುದುರೆಗಳನ್ನು ಕೋಟೆ ಕೋಲಾಹಲ, ದಿವಾ ಪ್ರದೀಪ, ಏಕಾಂಗ ವೀರ ಮುಂತಾದ ಪ್ರಶಸ್ತಿಗಳನ್ನು ಪಡೆದ ಸದಾಶಿವರಾಯನಿಗೆ ಅನೇಕ ಇಂತಹ ಕುದುರೆಗಳನ್ನು ಅವನಿಗೆ ಬಳುವಳಿಗಾಗಿ ಕೊಟ್ಟನು ಕೃಷ್ಣದೇವರಾಯನು. ಭೀಮಂ ಸಂಗರದೊಳ್ ಸುತ್ರಾಮಂ ಭೋಗದೊಳ್ ಶಾಂತಿ ಗುಣದೊಳ್ ಸೋಮಂ ರಾಮಂ ನನ್ನಿಯೊಳಿಂದಿ ಭೂಮಿ ಜನಂ ಪೊಗಳೆ ಬಾಳ್ದನ ನರನಾಥಂ. ಹೀಗೆ ಬಾಳಿದ ಸದಾಶಿವರಾಯ ನಾಯಕ ಶಾಲಿವಾಹನ ಶಕ 1436 ಅಲ್ಲಿಂದ 1468, ಅಂದರೆ ಕ್ರಿಸ್ತ ಶಕ 1514ರಿಂದ 1546ರ ಒಳಗೆ ಬಾಳಿ ಶಿವೈಕ್ಯನಾದನು. ಎಲ್ಲಿ, ಯಾವಾಗ? ವಿಶ್ವಾವಸು ಸಂವತ್ಸರದ ವೈಶಾಖ ಶುದ್ಧ ಚೌತಿಯಂದು. ಇಲ್ಲಿಗೆ ಕೆಳದಿ ಸಂಸ್ಥಾನದ ಎರಡನೆಯ ನೃಪನ ಸದೋ ನಿಮಿತ್ತ ರಾಜ್ಯಭಾರ ಮುಗಿಯಿತು. ಆದರೆ ನೃಪ ಸಂತತಿ ಮುಗಿಯಿತಾ? ಖಂಡಿತ ಇಲ್ಲ. ಮುಂದೆ ಬರುವ ನೃಪರು ಮಹತ್ತರವಾದ ಅತಿ ರೋಚಕ ಕಾರ್ಯಗಳನ್ನು ನೆರವೇರಿಸುವುದನ್ನು ಈಗ ಹೇಳ್ತಾ ಹೋಗ್ತೇನೆ ಗೆಳೆಯರೇ. ಸದಾಶಿವರಾಯನ ನೃಪನ ನಂತರದ ಕೆಳದಿ ನೃಪನೇ ಅತ್ಯಂತ ರೋಚಕ ಕಾರ್ಯಗಳನ್ನು ನೆರವೇರಿಸಿದ ದೊಡ್ಡ ಸಂಕಣ್ಣ ನಾಯಕ. ನಾಯಕ ತಂದೆ ಸದಾಶಿವರಾಯನ ನೃಪನ ದೈವಾಧೀನನಾದ ಮರುದಿನವೇ, ಅಂದರೆ ಶಾಲಿವಾಹನ ಶಕ 1436ರಿಂದ 1468, ಅಂದರೆ ಕ್ರಿಸ್ತ ಶಕ 1514ರಿಂದ 1546ರವರೆಗೆ ಬಾಳಿ ವಿಶ್ವಾವಸು ಸಂವತ್ಸರದ ವೈಶಾಖ ಶುದ್ಧ ಪಂಚಮಿಯಂದೇ ದೊಡ್ಡ ಸಂಕಣ್ಣ ನಾಯಕರ ಪಟ್ಟಾಭಿಷೇಕವಾಯಿತು. ಈತನ ಸಾಹಸವನ್ನು ಕೇಳಿದರೆ ಎಂತಹವರು ಬೆಚ್ಚಿ ಬೀಳ್ತಾರೆ ಗೊತ್ತೇನು?
ಅವರು ಮಾಡಿದ ಮೊದಲ ಕಾರ್ಯವೇ ಭಾರತದ ಹಿಂದೂ ಶ್ರದ್ಧಾ ಕೇಂದ್ರವಾದ ಕಾಶಿಯಲ್ಲಿ ಮಣಿಕರ್ಣಿಕಾ ಘಾಟ್ನಲ್ಲಿ ಈಗಲೂ ಶವಗಳನ್ನು ಅಗ್ನಿಗಾಹುತಿ ಮಾಡ್ತಾರಲ್ಲ, ಆ ಬೂದಿಯನ್ನು ಅಂದರೆ ಅಲ್ಲಿ ಪ್ರತಿದಿನ ಮುಂಜಾವಿನಲ್ಲಿ ಬಂದ ಮೊದಲ ಶವದ ಸುಟ್ಟ ಬೂದಿಯನ್ನು ಕಾಶಿ ವಿಶ್ವೇಶ್ವರನಾಥನಿಗೆ ಧೂಮಾಭಿಷೇಕ ಮಾಡ್ತಾರಲ್ಲ, ಅಲ್ಲಿ ಆ ಜಾಗದಲ್ಲಿ ಗಂಗಾ ನದಿಯ ತಟದಿಂದ ಮೇಲರಿದು ದೇವಸ್ಥಾನದವರೆಗೂ, ಗಂಗಾ ನದಿಯ ತಟದಿಂದ ಮೇಲರಿದು ದೇವಸ್ಥಾನದವರೆಗೂ ಕಲ್ಲು ಪಾವಟಿಗೆಗಳನ್ನು ನಿರ್ಮಿಸಿದುದು, ಅಂದರೆ ಮೆಟ್ಟಿಲುಗಳನ್ನು ನಿರ್ಮಿಸಿದುದು ಗೊತ್ತಾ? ನಮ್ಮ ಕರ್ನಾಟಕದ ಕೆಳದಿಯ ನೃಪನಾದ ದೊಡ್ಡ ಸಂಕಣ್ಣ ನಾಯಕನು ಈ ಕೆಲಸವನ್ನು ನೆರವೇರಿಸಿದ್ದಾನೆ. ಕನ್ನಡದ ಜಗಜಟ್ಟಿಯಂತಹ ದೊಡ್ಡ ಸಂಕಣ್ಣ ನಾಯಕ ನೃಪನು ಉತ್ತರದ ಭಾರತದ ಯಾತ್ರೆಯನ್ನು ಸುಮ್ಮನೆ ಮಾಡಲಿಲ್ಲ. ನಮ್ಮ ನಿಮ್ಮ ಹಾಗೆ ಸುಮ್ಮನೆ ಹೋಗಿ ಕಾಶಿ ವಿಶ್ವೇಶ್ವರನ ದರ್ಶನ ಪಡೆದು ಮತ್ತೆ ವಾಪಸ್ ಬರುವಂಥವನಾಗಿರಲಿಲ್ಲ. ಅವನು ಏನು ಮಾಡಿದ? ಮತ್ತೆ ಕರ್ನಾಟಕದ ಶಿವಮೊಗ್ಗದ ಸಾಗರದ ಇಕ್ಕೇರಿಯ ಕೆಳದಿ ಸಂಸ್ಥಾನದ ಹೆಸರನ್ನು ಕಾಶಿಯ ಶಿಲೆಗಳಲ್ಲಿ ಶಾಶ್ವತವಾಗಿರುವಂತೆ ಬರೆಸಿದ. ಆ ಕಾರ್ಯವನ್ನು ಹೇಗೆ ಮಾಡಿದ ಅನ್ನೋದು ಬಲು ರೋಚಕ ಸಂಗತಿ. ಬರಿಗೈಯಲ್ಲಿ ಜಟಾಜೂಟನಾಗಿ ದೆಹಲಿಗೆ ಹೋಗಿದ್ದ ಸಂಕಣ್ಣ ನಾಯಕ, ಆಗ ದೆಹಲಿಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದ ಅಕ್ಬರ್ನ ಕಾಲ. ಡೆಲ್ಲಿಯ ಹೆಬ್ಬಾಗಿಲಿನಲ್ಲೇ ಒಂದು ಕತ್ತಿಯನ್ನು ತೂಗು ಹಾಕಿತ್ತು. ಮತ್ತೆ ಬರೆದಿತ್ತು, ಈ ಕತ್ತಿಯನ್ನು ಬಿಚ್ಚಿದವ ಕುಸ್ತಿಪಟು, ಅಲ್ಲಿಯ ಕುಸ್ತಿಪಟು ಅಂಕುಶ್ ಖಾನ್, ಅವನನ್ನು ಕುಸ್ತಿಯಲ್ಲಿ ಸೋಲಿಸಬೇಕು ಅಂತ, ಇಲ್ಲದಿದ್ದರೆ ಅವನು ಸಾವಿಗೀಡಾಗುತ್ತಾನೆ ಅಥವಾ ಅವನನ್ನು ಕತ್ತು ಕೊಯ್ಯುತ್ತಾರೆ. ಹೀಗೆ ಈ ಖಡ್ಗವನ್ನು ತೆಗೆದೇ ಬಿಟ್ಟ ನಮ್ಮ ದೊಡ್ಡ ಸಂಕಣ್ಣ ನಾಯಕ. ಹಾಗೆ ಅಕ್ಬರನ ಎದುರಿನಲ್ಲಿ ಘನಘೋರವಾಗಿ ರಚಿಸಿದ, ಅಂದರೆ ಎಲ್ಲರ ಸಮಸ್ತ ಅಲ್ಲಿ ಎಲ್ಲ ಸೇರಿದ ಜನರ ಸಮಸ್ತ ಜನರ ಎದುರಿಗೆ ರಚಿಸಿದ ಕುಸ್ತಿ ಸ್ಪರ್ಧೆಯಲ್ಲಿ ನಮ್ಮ ದೊಡ್ಡ ಸಂಕಣ್ಣ ನಾಯಕ ಏನು ಮಾಡ್ದ ಗೊತ್ತೇನು? ಅಂಕುಶ್ ಖಾನನನ್ನು, ಅಂದರೆ ಮಹಾ ಮೇಧಾವಿ, ಮಹಾ ಮತ್ತು ಅವನು ಕುಸ್ತಿ ಮಹಾ ಕುಸ್ತಿಪಟು ಆಗಿದ್ದವನು, ಅವನನ್ನು ಪ್ರಪಂಚದ ಎಲ್ಲೂ ಯಾರನ್ನು ಯಾರಿಂದಲೂ ಸೋಲುವುದಿಲ್ಲ ಅನ್ನುವ ಹೆಗ್ಗಳಿಕೆಯನ್ನು ಬಿರುದನ್ನು ಪಡೆದಂಥವನು ಅವನು ಅಂಕುಶ ನಾಯಕ ಅಂಕುಶ್ ಖಾನ್. ಅವನನ್ನು ಎದುರಿಸಿದ್ದವನೇ ನಮ್ಮ ದೊಡ್ಡ ಸಂಕಣ್ಣ ನಾಯಕನು. ಅಂಕುಶ್ ಖಾನನನ್ನು ಎದುರಿಸಿದವನೇ, ಅಂದರೆ ಕುಸ್ತಿಯಲ್ಲಿ ಎದುರಿಸಿದವನೇ ಕುಸ್ತಿ ಆಡುತ್ತಾ ಘನಘೋರವಾಗಿ ಕುಸ್ತಿ ಆಡುತ್ತಾ ಈ ಲಿಂಗಣ್ಣ ನಾಯಕ ಮಹಾಕವಿ ಅವನನ್ನು ಆ ಕುಸ್ತಿಯನ್ನು ಹೇಗೆ ಬಣ್ಣಿಸಿದ್ದಾನೆ ಅಂತಂದರೆ, ಅವನು ದೊಡ್ಡ ಎರಡು ಮದ ಗಜಗಳು ಹೇಗೆ ಗುದ್ದಾಡುತ್ತವೋ ಕಡೆಯವರೆಗೂ, ಒಬ್ಬ ಸಾಯುವ ತನಕ, ಒಂದು ಆನೆ ಸಾಯುವ ತನಕ ಇನ್ನೊಂದು ಬಿಡೋದಿಲ್ಲ, ಹಾಗೆ ಎರಡು ಗುದ್ದಾಡುತ್ತವೆಯೋ ಹಾಗೆ ಗುದ್ದಾಡುತ್ತಾ ಕಡೆಗೆ ಅಂಕುಶ್ ಖಾನನನ್ನು ಎದುರಿಸಿದ್ದವನೇ ತನ್ನ ಸೊಂಟದಲ್ಲಿಯೇ ಸಿಕ್ಕಿಸಿಕೊಂಡಿದ್ದ, ಸುತ್ತಿಕೊಂಡಿದ್ದ, ಅಂದರೆ ಚೌಡಪ್ಪ ನಾಯಕ, ಅಂದರೆ ಅವನ ಅಜ್ಜ, ಅವನಿಗೆ ಸಿಕ್ಕಿದ್ದ ನಾಗರ ಮುರಿ ಎಂಬ ಕತ್ತಿಯಿಂದ ಅಂಕುಶ್ ಖಾನನನ್ನು ಕತ್ತರಿಸಿದನಂತೆ.
ಹಾಗೆ ನಿಂತುಕೊಂಡೇ ಸತ್ತು ಹೋಗಿದ್ದ ಅಂಕುಶ್ ಖಾನ್ ಅವನನ್ನು ನಿವಾರಿಸಿದ ದೊಡ್ಡ ಸಂಕಣ್ಣ ನಾಯಕನಿಗೆ ಅಕ್ಬರ್ ಬಹು ದೊಡ್ಡ ರತ್ನ ಕನಕಾದಿ ಉಡುಗೊರೆಗಳನ್ನು ನೀಡಿದನಂತೆ. ಸಂಕಣ್ಣ ನಾಯಕಂಗಂ ಸದರ್ಬೋಕ್ಕ ಸೀಸಂ ಹಸುರು ನಿಶಾನಿಯಂ ಬಿರುದುಮಂ ಮತ್ತ ಮನರ್ಘ್ಯ ರತ್ನಾಭರಣಾಂಬರಂ ತಾಂಬೂಲಗಳಂ ಮನಿತ್ತು ಅಂತಾನೆ ಲಿಂಗಣ್ಣ ಕವಿ. ಈ ಎಲ್ಲ ಸಂಪತ್ತನ್ನು ಕಾಶಿಯ ಚಾವಲಿಕೈ ಮುಂಡೈ ಎಂಬಲ್ಲಿ ಕಪಿಲಾಧಾರ ತೀರ್ಥ ಮತ್ತು ಗಂಧರ್ವ ಸಾಗರ ಎಂಬ ಸಾಗರಗಳನ್ನು, ಅಂದರೆ ಆ ಕೊಳಗಳನ್ನು ಶಿಲಾಮಯವನ್ನಾಗಿ ನರ್ಮದೇಶ್ವರ, ಭೀಮಚಂಡಿಕೈ, ವೃಷಭಧ್ವಜೇಶ್ವರ ದೇವಸ್ಥಾನಗಳು ಜೀರ್ಣೋದ್ಧಾರಮಂ ರಚಿಸಿ ಅಂತಾನೆ ಲಿಂಗಣ ಕವಿ. ಗಂಗಾ, ಯಮುನಾ, ಸರಸ್ವತಿ ನದಿಗಳ ಪ್ರಯಾಗ್ರಾಜನಲ್ಲಿನ ತ್ರಿವೇಣಿ ಸಂಗಮದಲ್ಲಿ ಮಂಗಲಮಯಪ್ಪ ಶಿವ ಮಠವನ್ನು ಕಟ್ಟಿಸಿದ ದೊಡ್ಡ ಸಂಕಣ್ಣ ನಾಯಕ. ಹಾಗೆ ದೊಡ್ಡ ಸಂಕಣ್ಣ ನಾಯಕನು ಕಾಶ್ಮೀರ ದೇಶಕ್ಕೆ ಹೋಗಿ ಕಾಶ್ಮೀರ ಪುರವಾಸಿನಿ ಪೂಜೆಗೈದು, ಅಂದರೆ ಅವನು ಹೋಗಿದ್ದು ಬರಿಗಾಲಲ್ಲಿಯೇ ಮಾತ್ರ, ಕುದುರೆ ಮತ್ತು ಕುದುರೆಯ ಗಾಡಿಗಳು ಹಾಗೆ ಎತ್ತುಕೊಂಡು ತಮ್ಮ ಸಮಸ್ತ ಜನದೊಂದಿಗೆ ಹೋಗಿ ಅಲ್ಲಿ ಕಾಶ್ಮೀರದಲ್ಲಿ ಹೋಗಿ, ಕಾಶ್ಮೀರಕ್ಕೆ ಹೋಗಿ ಕಾಶ್ಮೀರ ಪುರವಾಸಿನಿ ಶಾರದೆಯನ್ನು ಪೂಜೆಗೈದು ಹಿಂತಿರುಗಿ ಬರುವಾಗ ಪೈಠಣ ದೇಶದಲ್ಲಿ, ಅಂದರೆ ಅದು ಈಗ ಪೈಠಾಣ್, ಅಲ್ಲಿ ದೇಶದಲ್ಲಿ ಒಬ್ಬ ಚಿತ್ರಕಾರನಿಂದ 32 ಕೈಗಳ ಅಘೋರೇಶ್ವರನ ಚಿತ್ರವನ್ನು ಬರೆಸಿಕೊಂಡು ಬಂದು ಕರ್ನಾಟಕದ ಮಾಸೂರ ಅಂದರೆ ಮಾಸೂರ ಗ್ರಾಮ ಅಂತ ಇದೆ, ಅಲ್ಲಿ ಗ್ರಾಮದ ಕೆರೆಯಲ್ಲಿ ಸುಧಾರಿಸಿಕೊಳ್ಳುವಾಗ ಆ ಕೆರೆಯ ಒಳಗಿನಿಂದಲೇ ಮೇಲೆ ಬರುವ ವೀರಭದ್ರ ಶಿಲಾಮೂರ್ತಿಯನ್ನು ಕಂಡು ಆ ವೀರಭದ್ರ ಶಿಲಾಮೂರ್ತಿಯನ್ನು ಕೆಳದಿಗೆ ತೆಗೆದುಕೊಂಡು ಬಂದು ಅಲ್ಲಿ ಮಹೋನ್ನತವಾಗಿ ಅಲ್ಲಿ ವಿಧಿ ಸಂಸ್ಕಾರಗಳೊಂದಿಗೆ ಮಹಾ ಮೇಧಾವಿಗಳಿಂದ ಆ ಶಿಲಾಮೂರ್ತಿಗೆ ಕೆಳದಿಯಲ್ಲಿ ರಾಮೇಶ್ವರ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ವೀರಭದ್ರ ದೇವಸ್ಥಾನವನ್ನು ಕಟ್ಟಿಸಿದ್ದಾನೆ. ಮತ್ತೆ ಇಕ್ಕೇರಿಯಲ್ಲಿ 32 ಕೈಗಳ 12 ಅಡಿ ಎತ್ತರದ ಅಘೋರೇಶ್ವರ ದೇವಸ್ಥಾನವನ್ನು ಕಟ್ಟಿಸಿ ಮೂರ್ತಿಯನ್ನು ಕೆತ್ತಿಸಿ ಅಘೋರೇಶ್ವರ ದೇವಸ್ಥಾನದ ಒಳಗೆ ಗರ್ಭಗುಡಿಯ ಆ ಅಗಾಧವಾದ ಗರ್ಭಗುಡಿಯೊಳಗೆ 12 ಅಡಿ ಎತ್ತರದ ಅಘೋರೇಶ್ವರನ ಮೂರ್ತಿಯನ್ನು ಕೆತ್ತಿಸಿ ಅಲ್ಲಿ ಸಂಸ್ಥಾಪಿಸಿದ್ದಾನೆ, ಅಲ್ಲಿ ಪ್ರತಿಷ್ಠಾಪಿಸಿದ್ದಾನೆ. ಆ ವೈಭವವನ್ನು ನನ್ನ ಮುಂದಿನ ವಿಡಿಯೋ ಸಂಚಿಕೆಗಳಲ್ಲಿ ಹೇಳ್ತೇನೆ. ಸಜ್ಜನರೇ, ನನ್ನ ವಿಡಿಯೋ ಸಂಚಿಕೆಗಳನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಆರೋಗ್ಯವಾಗಿರಿ. ನಮಸ್ಕಾರ.